ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಇರ್ತೀನಿ. ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮಂಗಳೂರು ಬೆಂಗಳೂರಿಗೆ ಸಂಪರ್ಕ ಕಲ್ಪಿಸುವಂತಹ ಒಂದು ರಸ್ತೆನಲ್ಲಿರ್ತೀವಿ. ಪ್ರತಿದಿನ ರಾಷ್ಟ್ರೀಯ ಹೆದ್ದಾರಿ ಮಳೆ ಬಂತು ಅಂದರೆ ಅಲ್ಲಿ ರಸ್ತೆ ಕುಸಿತ ಉಂಟಾಗೋದು, ಭೂಕುಸಿತ ಉಂಟಾಗುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ಇವತ್ತಿನ ದಿನ ಸಕಲೇಶ್ಪುರದ ಆನೆಮಾಲಿನ ಬಳಿ, ಅಂದರೆ ಸಕಲೇಶ್ಪುರದಿಂದ ಆನೆಮಾಲ್, ಆನೆಮಾಲ್ ಬಿಟ್ಟು ಆನೆಮಾಲಿನ ಒಂದು ಕಿಲೋಮೀಟರ್ ಮುಂದೆ ಏನು ದೋಣಗಲ್ಲಿದೆ, ಆ ದೋಣಗಲ್ಲಿನ ಪಕ್ಕದ ರಸ್ತೆ ಸಂಪೂರ್ಣವಾಗಿ ಕುಸಿತೋಗ್ತಾ ಇದೆ. ಅದರ ಚಿತ್ರಣವನ್ನು ನಾನು ಇವತ್ತು ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ತಾವು ನೋಡ್ಬೋದು ಇಲ್ಲಿ ಇಲ್ಲಿ ನೋಡಿ, ರಸ್ತೆ ಸಂಪೂರ್ಣ ಭಾಗ ಬಿಟ್ಟಿದೆ. ಇಲ್ಲಿ ನೋಡಿ, ಇದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಮಾಡಿರುವಂತ ಕಳಪೆ ಕಾಮಗಾರಿ. ತಾವು ನೋಡ್ಬೋದು, ಕೈಯಲ್ಲಿ ಕಿತ್ರೆ ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಭಾಗ ಬಿಟ್ಟಿರುತ್ತೆ. ಇದು ಹಿಂಗೆ ಮುಂದೆ ಹೋದ್ರೆ ಇಲ್ಲಿ ಸಂಪೂರ್ಣವಾಗಿ ಕಾಣುತ್ತೆ ನೋಡಿ, ರಸ್ತೆ ಬಾಯಿ ಬಿಟ್ಟಿರುವಂತದ್ದು. ಮುಂದಿನ ದಿನಗಳಲ್ಲಿ ಈಗಾಗಲೇ ನಾವು ಬಂದಿರುವಂತ ಮಳೆ ಏನು ಮಳೆಗಾಲದ ಮಳೆ ಅಲ್ಲ, ಈಗ ಕೇವಲ ಒಂದು ಎರಡರಿಂದ ಮೂರು ದಿವಸ ಆಗಿದೆ ಅಷ್ಟೇ ಮಳೆ ಶುರುವಾಗಿ. ಎರಡರಿಂದ ಮೂರು ದಿನಕ್ಕೇನೆ ರಸ್ತೆ ಇಷ್ಟೊಂದು ಹೋಗಿದೆ. ಅಂದ್ರೆ ಈ ರಸ್ತೆ ಏನಾದ್ರೂ ಈಗ ಆಲ್ರೆಡಿ ಒಂದು ಎರಡರಿಂದ ಮೂರು ಅಡಿ ರಸ್ತೆ ಬಾಯಿ ಬಿಟ್ಟು ಆಚೆ ಕಡೆ ಹೋಗ್ತಾ ಇದೆ. ಅದು ಹೋಗೋದೇನಾದ್ರೂ ಕಂಪ್ಲೀಟ್ ಆಗಿ ಆದ್ರೆ ಇಲ್ಲಿ ಏನ್ ಕಾಣಿಸ್ತಾ ಇದೆಯಲ್ಲ ರಾಷ್ಟ್ರೀಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿಯ ಎರಡೂ ಬದಿ ಸಂಪೂರ್ಣವಾಗಿ ಕುಸಿತಗೊಳ್ಳುತ್ತೆ. ಏನಾದ್ರೂ ಸಂಪೂರ್ಣವಾಗಿ ಕುಸಿತಗೊಂಡಾಗ ಯಾವ್ದಾದ್ರು ವಾಹನಗಳಲ್ಲಿ ಏನಾದ್ರು ಹೋಗ್ತಾ ಇರೋದು ಬರ್ತಾ ಇರುವಂತದ್ದಾದ್ರೆ ಭಾರಿ ದೊಡ್ಡ ಅನಾಹುತ ಆಗುತ್ತೆ. ಏನು ನಾವು ಕೇರಳದಲ್ಲಿ ನೋಡೋದ್ವಲ್ಲ, ಆ ಅನಾಹುತಕ್ಕಿಂತ ದೊಡ್ಡ ಅನಾಹುತ ಆಗುತ್ತೆ ಅಂತೇಳಿ ಈ ಮುಖಾಂತರ ತಿಳಿಸ್ತೀನಿ. ಹಾಗೇನೆ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ಇದು ರಸ್ತೆ, ರಸ್ತೆಯ ಅಕ್ಕಪಕ್ಕದಲ್ಲಿ ಭಾಗ ಆಗಿರೋದು, ಅಂದ್ರೆ ರಸ್ತೆ ಸಂಪೂರ್ಣವಾಗಿ ಕುಸ್ಕೊಂಡು ಹೋಗ್ತಾ ಇದೆ. ಇದ್ರ ಕಡೆ ಅಧಿಕಾರಿಗಳ ಗಮನ ಹರಿಸ್ಬೇಕು. ಗಮನ ಹರಿಸಿ ಇಲ್ಲೇ ಆಗುವಂತ ಸಾವು ನೋವುಗಳನ್ನ ತಡಿಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೆ ಹಾಗೇನೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು, ಇಲ್ಲಿ ಮಾಧ್ಯಮ ಮಿತ್ರರಿರ್ಬೋದು, ಪತ್ರಕರ್ತರಿರ್ಬೋದು, ಸಂಘಟನೆಯವರಿರ್ಬೋದು, ರಾಜಕೀಯ ರಾಜಕೀಯ ಮುಖಂಡರುಗಳಿರ್ಬೋದು, ಯಾರೇ ಯಾವುದೇ ರೀತಿಯ ಒತ್ತಡ ಹಾಕಿದ್ರು ಅವರು ಮಾಡ್ತಾ ಇರುವಂಥ ಕೆಲಸನ ನಿಲ್ಲಿಸ್ತಾ ಇಲ್ಲ. ನೋಡಿ, ಇದು ರಾಷ್ಟ್ರೀಯ ಹೆದ್ದಾರಿ, ಈಗ ಹೊಸದಾಗಿ ನಿರ್ಮಾಣಗೊಂಡಿರುವಂಥ ರಸ್ತೆ ಈ ರೀತಿ ಬಾಯಿ ಬಿಟ್ಟಿರುತ್ತೆ. ಆ ಇಲ್ಲಿ ವಾಹನ ಚ ವಾಹನ ದಟ್ಟಣೆ ಇರುತ್ತೆ. ಇದು ಆ ದೋಣಗಲ್ ಬಳಿ ಬರುತ್ತೆ ಈ ರಸ್ತೆ. ಸಂಪೂರ್ಣವಾಗಿ ಭೂಕುಸಿತ ಉಂಟಾಗ್ತಾ ಇದೆ. ನಾನು ಭೂಕುಸಿತ ಅಂತ ಹೇಳಲ್ಲ, ಸಾರಿ ತಪ್ಪಾಯ್ತು. ಇದು ರಾಷ್ಟ್ರೀಯ ಹೆದ್ದಾರಿ ಅವರ ಅವೈಜ್ಞಾನಿಕ ಕಾಮಗಾರಿಯಿಂದ ರಸ್ತೆನೇ ಕುಸಿತೋಗ್ತಾ ಇದೆ. ಭೂಕುಸಿತ ಅಂತ ಹೇಳಿ ನಾವು ಸಕಲೇಶ್ಪುರದ ಮರ್ಯಾದಿನ ಕಳಿಕ್ಕೆ ನಾವು ರೆಡಿ ಇಲ್ಲ. ನೋಡಿ, ಕೆಳಗಡೆ ಇರುವಂಥದ್ದು ಕಾಫಿ ತೋಟ, ಕಾಫಿ, ಏಲಕ್ಕಿ ಈ ರೀತಿ ಇದೆ. ಈ ರೈತರಿಗೆಲ್ಲ ಈ ಭೂ ಇದೊಂದು ರಸ್ತೆ ಕುಸಿತೋದ್ರೆ ಸುಮಾರು ಎಕರೆಗಟ್ಟಲೆ ಬೆಳೆನಾಶ ಆಗುತ್ತೆ. ಬೆಳೆನಾಶ ಆದ ನಂತರ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರಾಗ್ಲಿ ಯಾವುದೇ ಅಧಿಕಾರಿಗಳಾಗ್ಲಿ ಇವರಿಗೆ ಪರಿಹಾರನ ಕೊಡಲ್ಲ. ಜೊತೆಗೆ ಇಲ್ಲಿ ಪ್ರಾಣ ಹೋಗುವಂತಹ ಸಾಧ್ಯತೆಗಳು ಸಹ ತುಂಬಾನೇ ಇದೆ.
ಯಾರು ಸಹ ಕೊಡಲ್ಲ, ಪರಿಹಾರನ ಕೊಡಲ್ಲ. ಈ ಪರಿಹಾರನ ತಗೊಳ್ಳೋದಕ್ಕೆ ನಮ್ಮ ಈ ಸಣ್ಣ ಪುಟ್ಟ ರೈತರುಗಳು ಡಿಸ್ಟ್ರಿಕ್ಟ್ ಕೋರ್ಟ್ ಅಲಿಬೇಕು. ಡಿಸ್ಟ್ರಿಕ್ಟ್ ಕೋರ್ಟಿಂದ ಮತ್ತೆ ಬೆಂಗಳೂರಿಗೆ ಹೋಗಿ ಹೈಕೋರ್ಟಿಗೆ ಕೇಸ್ ಹಾಕ್ಕೊಂಡು ನಮ್ಮ ಬ ಜ ಜಮೀನುಗಳು, ನಾವು ಬೆಳೆದಂಥ ಬೆಳೆಗಳು ಎಲ್ಲ ನಾಶ ಆಗಿದೆ ಅಂತ ಹೇಳಿ ಹೈಕೋರ್ಟ್ನ ಮೊರೆ ಹೋಗಬೇಕು. ಹೈಕೋರ್ಟ್ನ ಮೊರೆ ಹೋದಾಗ ನಮ್ಮ ರೈತರುಗಳಿಗಾಗುವಂಥ ಕಷ್ಟ, ಸಂಕಷ್ಟ, ಮತ್ತು ಬೆಳೆ ತೋಟಗಳಿಲ್ದಲೇ ಅವರೆಲ್ಲ ತುಂಬಾ ಕಷ್ಟಪಡಬೇಕಾಗತ್ತೆ. ಈ ಥರ ಕೆಲಸ ಮಾಡೋದ್ರ ಬದಲು ಈ ಇಂಜಿನಿಯರ್ಗಳು ಮನೆಯಲ್ಲಿ ಅವ್ರವ್ರ ಮನೆಗಳಲ್ಲಿ ಅವ್ರವರು ಮಕ್ಳು ಗಿಕ್ಳನ್ನ ಓದಿಸ್ಕೊಂಡು ಸ್ಕೂಲಿಗೆ ಬಿಟ್ಕೊಂಡು ಆರಾಮಾಗಿರ್ಬೋದಲ್ವಾ? ಇಲ್ಲಿ ಬಂದು ಬೇರೆಯವ್ರ ಜೀವನದ ಜೊತೆ ಯಾಕೆ ನೀವು ಚೆಲ್ಲಾಟ ಆಡ್ತೀರಾ? ನೋಡಿ ಇಲ್ಲಿ ಬ ಯಾವ ಥರ ಕುಸ್ಕೊಂಡಿದೆ ಅಂದರೆ ಹೇಳಲಿಕ್ಕೆ ಅಸಾಧ್ಯ. ಇಲ್ಲಿ ವಾಹನಗಳೇನಾದ್ರು ಮುಂದಿನ ದಿನಗಳಲ್ಲಿ ಏನಾದ್ರು ಇಲ್ಲಿ ವಾಹನಗಳು ಬಂದು ಬರೋ ಸಂದರ್ಭದಲ್ಲಿ ಇದೇನಾದ್ರು ಸಂಪೂರ್ಣವಾಗಿ ಕುಸಿತಗೊಂಡ್ರೆ ಭಾರೀ ಸಾವು ನೋವು ಉಂಟಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆಯೇ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಮಂಗಳೂರು ಬೆಂಗಳೂರಿಗೆ ಹೋಗುವಂಥ ಪ್ರಯಾಣಿಕರಲ್ಲಿ ವಿನಂತಿ ಏನಪ್ಪಾ ಅಂತ ಅಂದರೆ, ಆದಷ್ಟು ಜಾಗರೂಕರಾಗಿ ಓಡಾಡಿ, ಮತ್ತು ರಾತ್ರಿ ಹೊತ್ತಿನಲ್ಲಿ ಯಾರೂ ಸಹ ಓಡಾಡೋಕೆ ಹೋಗಬೇಡಿ. ಯಾಕೆಂದರೆ ಅದು ಎಷ್ಟೇ ಕೆಲಸ ಕೆಲಸ ಇರಲಿ, ಕೆಲಸದ ಒತ್ತಡ ಇರಲಿ, ಏನೇ ಇದ್ರೂ ಸಹ ರಾತ್ರಿ ಸಮಯದಲ್ಲಿ ದಯವಿಟ್ಟು ಓಡಾಡಬೇಡಿ. ಇದು ನಮ್ಮ ಅತ್ಯಂತ ಕಳಕಳಿಯ ಮನವಿ. ಯಾಕಂತ ಅಂದರೆ ಜೀವಕ್ಕಿಂತ ದೊಡ್ಡದು ಇನ್ನೊಂದು ಯಾವುದೂ ಇಲ್ಲ. ಇಲ್ಲಿ ಈಗಾಗಲೇ ಆಗಿರುವಂಥ ಅನಾಹುತನ ನೋಡಿದ್ರೆ ಇಲ್ಲಿ ಭಾರಿ ದೊಡ್ಡ ಒಂದು ಅನಾಹುತಕ್ಕೆ ಎಡೆ ಮಾಡಿ ಕೊಟ್ಟಿದ್ದಾರೆ ಈ ರಾಷ್ಟ್ರೀಯ ಹೆದ್ದಾರಿಯವರು. ಆದಷ್ಟು ಬೇಗ ಡಿ ಸಿ ಅವರಾಗಲಿ, ಆಮೇಲೆ ಸನ್ಮಾನ್ಯ ಶ್ರೀ ನಮ್ಮ ಉಸ್ತುವಾರಿ ಸಚಿವರು ಪ್ರತಿಯೊಬ್ಬರೂ ಸಹ ಇಲ್ಲಿ ಬಂದು ಇದನ್ನು ನೋಡಿ ಇದಕ್ಕೆ ಏನು ಪರ್ಯಾಯ ಮಾರ್ಗ ಇದೆ, ಆ ಪರ್ಯಾಯ ಮಾರ್ಗನ ಕಲ್ಪಿಸ್ಬೇಕು ಅಂತ ಹೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಮಸ್ತೆ.